ಜಿಲ್ಲಾಧಿಕಾರಿ ಆಪ್ತ ಸಹಾಯಕ ಭ್ರಷ್ಟ ಹೇರಂಬನ ವರ್ಗಾವಣೆಗೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹ. ಹಲವಾರು ವರ್ಷಗಳಿಂದ ಒಂದೇ ಜಾಗದಲ್ಲಿ ಠಿಕಾಣಿ ಹೂಡಿರುವ ಜಿಲ್ಲಾಧಿಕಾರಿಗಳ ಆಪ್ತ ಸಹಾಯಕ ಹೇರಂಬ ಸೇರಿದಂತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬೇರು ಬಿಟ್ಟಿರುವ ಅಧಿಕಾರಿಗಳ ವರ್ಗಾವಣೆಗೆ ಆಗ್ರಹಿಸಿ ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಉಪವಾಸ ಸತ್ಯಾಗ್ರಹ ಆರಂಭಿಸಿದೆ. ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯಾಧ್ಯಕ್ಷ ಎಚ್.ಜಿ. ರಮೇಶ್ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭವಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿಯಲ್ಲಿಯೇ ಹಲವಾರು ವರ್ಷಗಳಿಂದ ಠಿಕಾಣಿ ಹೂಡಿರುವ ಆಪ್ತ ಸಹಾಯಕ ಹೇರಂಬ ಹಾಗೂ ಬೇರು ಬಿಟ್ಟಿರುವ ಅಧಿಕಾರಿಗಳ ವರ್ಗಾವಣೆಯಾಗುವವರೆಗೂ ಉಪವಾಸ ಸತ್ಯಾಗ್ರಹ ಮುಂದುವರಿಸುವುದಾಗಿ ಎಚ್ಚರಿಕೆ ರವಾನಿಸಿದ್ದಾರೆ. ಇದೇ ವೇಳೆ ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಾಜ್ಯಾಧ್ಯಕ್ಷ ಎಚ್.ಜಿ. ರಮೇಶ್ ಮಾತನಾಡಿ, ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಆಪ್ತ ಸಹಾಯಕ ಹೇರಂಬ ಹಲವಾರು ವರ್ಷಗಳಿಂದ ಒಂದೇ ಜಾಗದಲ್ಲಿ ಠಿಕಾಣಿ ಹೂಡಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹಲವಾರು ಅಧಿಕಾರಿಗಳು ವರ್ಗಾವಣೆಯಾಗದೆ ಬೇರು ಬಿಟ್ಟಿದ್ದಾರೆ. ಇವರ ವರ್ಗಾವಣೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರೂ ಸಹ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಗಮನ ಸೆಳೆದರೂ ಸಹ ವರ್ಗಾವಣೆ ಮಾಡುವುದಾಗಿ ಭರವಸೆ ನೀಡಿದ ಜಿಲ್ಲಾಧಿಕಾರಿಗಳು ಬಳಿಕ ತಿರುಗಿಯೂ ನೋಡಲಿಲ್ಲ. ಜಿಲ್ಲಾಧಿಕಾರಿಗಳು ಸಹ ಭ್ರಷ್ಟರ ರಕ್ಷಣೆಗೆ ನಿಂತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂವಿಧಾನ ಜಾಗೃತಿ ಜಾಥಾ ಬಗ್ಗೆ ಜಿಲ್ಲಾಧಿಕಾರಿಗಳು ಬಹುಮಾನ ಪಡೆದಿದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿಯೇ ಸಂವಿಧಾನ ನಿಯಮಾವಳಿ ಉಲ್ಲಂಘನೆಯಾಗುತ್ತಿದೆ. ಇವರು ಪ್ರಶಸ್ತಿ ಪಡೆದಿರೋದು ಯಾವ ಪುರುಷಾರ್ಥಕ್ಕಾಗಿ ಎಂದು ಖಾರವಾಗಿ ಪ್ರಶ್ನಿಸಿದರು. ಭ್ರಷ್ಟರ ರಕ್ಷಣೆಗೆ ನಿಂತಿರುವ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳ ಆಪ್ತ ಸಹಾಯಕ ಹೇರಂಬನ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದರಲ್ಲದೆ ಭ್ರಷ್ಟರ ವರ್ಗಾವಣೆಯಾಗುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದರು. ಇದೇ ವೇಳೆ ಉಪವಾಸ ಸತ್ಯಾಗ್ರಹದಲ್ಲಿ ವಿಷ್ಣು ವಿಜಯ, ರಾಜಶೇಖರ್, ನರಸಿಂಹಗೌಡ, ಸುನಿಲ್ ಕುಮಾರ್, ಪ್ರದೀಪ್, ನರಸಿಂಹಮೂರ್ತಿ, ಕೃಷ್ಣಾರೆಡ್ಡಿ, ನರಸಿಂಹಾರೆಡ್ಡಿ ಹಾಗೂ ಮಂಜುನಾಥ್, ದೊರೆಸ್ವಾಮಿ, ಚಂದ್ರು ಉಪಸ್ಥಿತರಿದ್ದರು.
ಹೋಗಿದ್ರಿ, ನೀವು ಇಲ್ಲೇ ಇರಿ, ನಾವು ಪತ್ರವನ್ನು ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಆ ಪತ್ರ ತಲುಪಿಲ್ಲ. ಪತ್ರ ತಲುಪೋವರೆಗೂ ನಾವು ಇಲ್ಲೇ ಕೂತಿರ್ತೀವಿ ಅನ್ನೋದು ನಮ್ಮ ಒತ್ತಡ.
ತೊಲಗಿಸಿ, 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 ತೊಲಗಿಸಿ. Thank you.
ತಲುಪೋದಕ್ಕೆ ಮತ್ತೆ ವ್ಯವಸ್ಥೆ ಸಡನ್ನಾಗಿ ನೀವು ಇದು ಮಾಡೋದಂದರೆ ಆಗೋದಿಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರಿಂದ ಮತ್ತೆ ಅವರಿಗೆ ನಾವು ಟೈಮ್ ಕೊಟ್ಟಿದ್ವಿ. ನಿನ್ನೆ ನಾವು.
ನಿನ್ನೆ ಸೋಮವಾರಕ್ಕೆ ಟೈಮ್ ಕೊಟ್ಟಿದ್ವಿ. ಸೋಮವಾರದಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಿನ್ನೆ.
ಬೇಕೇ ಬೇಕು. ತೊಲಗಿಸಿ, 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 ತೊಲಗಿಸಿ. ಉಳಿಸಿ, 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 ಉಳಿಸಿ. Policy, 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 policy. ವರ್ಗಾವಣೆ ಆಗಲೇಬೇಕು. ಹೇರಂಬ ವರ್ಗಾವಣೆ ಆಗಲೇಬೇಕು. ಹೇರಂಬ ವರ್ಗಾವಣೆ ಆಗಲೇಬೇಕು.
ಮತ್ತು ಈ ಹಿಂದೆ ಆಗಿದ್ದಂಥ ಇದು.
ಇವತ್ತು ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಅನಿರ್ದಿಷ್ಟಾವಧಿಯ ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡಿದ್ದೀವಿ. ಕಾರಣ ಇಷ್ಟೇ, ಕಳೆದ 22ನೇ ತಾರೀಕು ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾಂಕೇತಿಕವಾದಂಥ ಪ್ರತಿಭಟನೆಯನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ವು. ಅದಕ್ಕೂ ಮುನ್ನ 7 ದಿನಗಳ ಮುಂಚೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಅರ್ಜಿ ಸಲ್ಲಿಸಿ ಏನು 24 ವರ್ಷಗಳಿಂದ ಒಂದೇ ಸೀಟ್ನಲ್ಲಿ ಗಮ್ಮ ಹಾಕಿ ಕೂತ್ಕೊಂಡಿರ್ತಕ್ಕಂಥ ಹೇರಂಬ ಸೇರಿಸ್ತಂತೆ 10 ವರ್ಷ, 15 ವರ್ಷ ಮತ್ತು 5 ವರ್ಷಕ್ಕೂ ಮೇಲ್ಪಟ್ಟು ಯಾರೆಲ್ಲ ಸಿಬ್ಬಂದಿಗಳಿದ್ದಾರೆ ನಿಮ್ಮಲ್ಲಿ ಅವರೆಲ್ಲರನ್ನೂ ಕೂಡ ವರ್ಗಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯವನ್ನು ಮಾಡಿದ್ವಿ. ಆದರೆ ಕಳೆದ 22ನೇ ತಾರೀಕು ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಅವರೇ ನಮಗೆ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಇನ್ನು ಅರ್ಧ ಗಂಟೆಯಲ್ಲಿ ಹೇರಂಬ ಅವ್ರನ್ನ ನಿಯೋಜನೆ ಮಾಡ್ತೀನಿ ಬೇರೆ ಕಡೆಗೆ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಇಲ್ಲೇ ಕಾಯಿರಿ, ನಾನು ಪತ್ರವನ್ನು ಕಳಿಸ್ತೀನಿ ಅಂತ ಹೇಳಿದರು. ಆದರೆ ಅವತ್ತು ಹೋದಂಥ ಜಿಲ್ಲಾಧಿಕಾರಿಗಳು ಇವತ್ತಿನವರೆಗೂ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ, ನಮಗೆ ನಾಪತ್ತೆ ಆಗಿದ್ದಾರೆ. ಬಹುಶಃ ಆ ಕಾರಣಕ್ಕೋಸ್ಕರ ನಮ್ಮನ್ನು ಇಲ್ಲೇ ಇರಿ ಅಂತ ಹೇಳಿದ್ದು ಉದ್ದೇಶಕ್ಕೋಸ್ಕರ ಮತ್ತೆ ಒಂದಷ್ಟು ನಮ್ಮ ಪೊಲೀಸು ವ್ಯವಸ್ಥೆ ಭದ್ರತೆಗೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣದಿಂದ ನಾವು ಸೋಮವಾರ ಪ್ರತಿಭಟನೆಯನ್ನು ಮತ್ತೆ ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಅವತ್ತೇ ಹೇಳಿದ್ವಿ. ಆದರೆ ಸೋಮವಾರ ನಮಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಕಚೇರಿಯಿಂದ ನಮಗೆ ಕರೆ ಬಂದ ಕಾರಣದಿಂದಾಗಿ ಆ ಸೋಮವಾರ ನೀವು ಅಲ್ಲಿ ಹೋಗೋದಕ್ಕಿಂತ ಇಲ್ಲೇ ಬನ್ನಿ ಅಂತ ಹೇಳಿಬಿಟ್ಟು ನಮಗೆ ಹೇಳಿದರು. ಹಾಗಾಗಿ ನಿನ್ನೆ ನಾವು ನಮ್ಮ ಸಂಘಟನೆಯಿಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರನ್ನ ಭೇಟಿ ಮಾಡಿದ್ವಿ. ಅಲ್ಲಿ ನಿನ್ನೆನೇ ನನ್ನ ಕಣ್ಣು ಮುಂದೆಯೇ ಇಮಿಡಿಯೇಟು ಕ್ರಮ ಕೈಗೊಳ್ಳಬೇಕು ಅಂತ ಮೇಲ್ ಮಾಡಿದರು. ಒಂದು ಮೇಲ್ನ ಕಾಪಿನ ನನಗೂ ಕೂಡ CCನ ನನಗೂ ಕೂಡ ಕಳಿಸಿದ್ದಾರೆ. ಹಾಗಾಗಿ ಆ ನಿನ್ನೆ ಅವ್ರಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದೆ, ಕ್ರಮ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಇವರು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಹೇಳಿದರು. ಆದರೆ ಇಲ್ಲಿವರೆಗೂ ಕೂಡ ಕ್ರಮ ಆಗದೆಲ್ಲ ಕಾರಣದಿಂದ ಇವತ್ತು ಅನಿವಾರ್ಯವಾಗಿ ಮತ್ತೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು ಜವಾಬ್ದಾರಿಯುತವಾಗಿ ವರ್ತನೆ ಮಾಡಬೇಕು. ಸಂವಿಧಾನಬದ್ಧವಾಗಿ ಕರ್ತವ್ಯ ನಿರ್ವಹಿಸ್ತೀವಿ ಅಂತ ಹೇಳ್ಬಿಟ್ಟು ಸಂವಿಧಾನ ಜಾತವನ್ನು ಮಾಡಿ ಪ್ರಶಸ್ತಿಯನ್ನು ತೆಗೆದುಕೊಂಬಂದು ಯಾವ ಪುರುಷಾರ್ಥಕ್ಕೋಸ್ಕರ ಈ ಪ್ರಶಸ್ತಿಯನ್ನು ಕೊಟ್ಟರು ಅಂತ ಅನ್ನೋದು ಗೊತ್ತಾಗ್ತಿಲ್ಲ. ತಮ್ಮ ಕಚೇರಿಯಲ್ಲೇ ಸಂವಿಧಾನ ಮತ್ತು ನಿಯಮಗಳನ್ನ ಉಲ್ಲಂಘನೆ ಮಾಡ್ತಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದರೂ ಕೂಡ ಇವ್ರಿಗೆ ಯಾವ ಪ್ರಶಸ್ತಿ ಕೊಟ್ಟಿರೋದು ಕಾರಣ ನನಗೆ ಅರ್ಥ ಆಗ್ತಾ ಇಲ್ಲ. ಸಂವಿಧಾನ ಉಲ್ಲಂಘನೆ ಮಾಡಿದವರಿಗೆ ಸಂವಿಧಾನ ಪ್ರಶಸ್ತಿ ಅಂತೆ. ಇದು ಒಂದು ರೀತಿಯಾದಂಥ ಹಾಸ್ಯಾಸ್ಪದವಾಗಿದೆ. ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಪರಿಶೀಲನೆ ಮಾಡಬೇಕು. ಇಲ್ಲಿ ಏನೆಲ್ಲ ಅಕ್ರಮಗಳು, ಅವ್ಯವಹಾರಗಳು, ಭ್ರಷ್ಟಾಚಾರಗಳು ಯಾವ ರೀತಿಯಲ್ಲಿ ನಡೀತಿದೆ ಅಂತ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಹಾಗಾಗಿ ನಾನು ಈ ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ವರ್ಗಾವಣೆ ಮಾಡುವವರೆಗೂ, ವರ್ಗಾವಣೆ ಪತ್ರ ನಮ್ಮ ಕೈಗೆ ಸೇರುವವರೆಗೂ ನಾವು ಇಲ್ಲಿಂದೆಲ್ಲ ಕದಲುವುದಿಲ್ಲ. ನೀವೇ ಹೇಳಿ ಕಳಿಸಿದ್ರಿ ಜಿಲ್ಲಾಧಿಕಾರಿ.